ಮುತ್ಯ ಏನ್ ಎಳ್ಳ್ಯಪ್ಪ ನೀನು ಹೊಸ ಬಟ್ಟೆ ಹುಟ್ಟದನ್ನ ನೋಡಿ ನನಗೂ ಹೊಸ ಅಂಗಿ ಬೇಕು ಹೊಸ ಚೊಣ್ಣ ಬೇಕಂತ ಎಲ್ಲಿಂದ ತರಲಿ ನಾವು ಬಡವರು ಯಪ್ಪ ಮುಂಜೆ ನೋಂಡ್ರ ಸಂಜಿಕ್ಕಿಲ್ಲ ಸಂಜೆ ನೋಡ್ರ ಮುಂಜಿಕ್ ಮುಂಜಾನಿಲ್ಲ ಎರಡು ದಿವಸ ಉಪವಾಸ ಇದ್ದು ಒಟ್ಟಿಗೆ ತಣ್ಣೀರು ಬಟ್ಟೆ ಕಟ್ಟಿಕೊಂಡು ಮಗನು ಉಣಿಸಿನಿ ಹೊಸ ಬಟ್ಟೆ ಎಲ್ಲಿ ತಲು ಎಪ್ಪಾ ತಿಳ್ಕೊಂಡು ಹಣಿ ಹಣಿ ಬಡ್ಕೊಂಡು ಅಳುತ್ತಿರುವಾಗ ವಿಶ್ವ ಜ್ಯೋತಿ ವಿಶ್ವರಾತ್ನ ಮನಸ್ಸು ಮಮ್ಮನವಾಗಿ ಮರಗಿತ್ತು ಯವ್ವಾ ಊಟ ಮಾಡಿಲ್ಲೇನ ಇಲ್ಲ ಮುತ್ತ್ಯಾ ನಮಗೆ ಹಾರದರಿಯಪ್ಪ ನನ್ನ ಗಂಡಗ ಮಲರೋಗ ಬಂದು ಮನೆಗೆ ನಾ ಅವನಿಗೆ ದುಡಿಯಲು ಶಕ್ತಿ ಇಲ್ಲ ನಾನು ಐದಾರು ಮನೆ ಗೌಡ್ರ ಮನೆಗೆ ಮುಸರಿ ತೊಳೆದು ಎಂಜಲ ಮುಂಜಲ ತಿಂದು ನಾನು ಬರಬೇಕು ಬಿಷಿಯಾದ ಒಂದು ತುತ್ತುವನ್ನು ಅವನಿಗೆ ತಂದೀನಿ ಯಾ ನಮಗೆ ಯಾರದರ ಮುತ್ಯ ಯಾರದರ ಮುತ್ಯಾ ಅಂತಕೊಂಡು ಕಣ್ಣೀರು ಹಾಕಿ ಅಳುತ್ತಿರುವಾಗ ಕೆಳಗೆ ಬಿದ್ದಿರಬಹುದಾಗಿರುವಂತ ಕಲ್ಯಾಣಿ ಗುರುವಿನ ಮಾರ್ಗದೊಳಗ ನನ್ನ ಮಗ ನಡೆಯಬೇಕಿಲ್ಲ ಎನ್ನುವ ತಕ್ಕಂತ ತಾಯಿತನದ ಮನಸ್ಸು ಗಟ್ಟಿಯಾಗ್ತದ ಒಳ್ಳೆ ಒಂದು ಸಮಯವನ್ನು ನೋಡಿ ಅಪ್ಪ ನಾನು ಕಳಿಸ್ತೀನಿ ಅಪ್ಪ ಅಂತ ತಿಳ್ಕೊಂಡು ಶರೀಪ ಶಿವಯೋಗಿಯ ತಾಯಿ ತಂದೆಗಳು ಒಪ್ಪಿಗೆಯನ್ನ ಕೊಟ್ಟಾಗ ಗುರು ಸಾರ್ವಭೌಮರಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ಟರು ಆನಂದ ಪರವಶರಾಗಿ ಆಶೀರ್ವಾದವನ್ನು ಮಾಡಿ ದಯಮಾಡಿಸಿದರು ಮುಂದೆ ಕೆಲವಾರು ದಿವಸಗಳಾದ ನಂತರ ಪ್ರತಿನಿತ್ಯಲೂ ಪ್ರತಿನಿತ್ಯಲೂ ಹಜರತ್ ಹಿಮಾಮ ಸಾಹೇಬನ ಮನೆಗೆ ಭೂತ ಇಡದವರು ಪ್ರೇತ ಇಡದವರು ರೋಗ ರುಜಿನ ಇರತಕ್ಕಂಥವರು ಅನೇಕರು ದಿನನಿತ್ಯರು ಸಾಲುಗಟ್ಟಿ ಸಾಲುಗಟ್ಟಿ ಬರುತ್ತಿದ್ದರು ಎಲ್ಲರಿಗೆ ಔಷಧಿಯನ್ನು ಕೊಡುತ್ತಿರುವಂಥ ಸಂದರ್ಭದೊಳಗೆ ಒಬ್ಬ ಹೆಣ್ಮಗಳಿಗೆ ವಿಚಿತ್ರವಾಗಿರುವಂಥ ಒಂದು ಭೂತ ಹಿಡಿದದ ಪ್ರಸಿದ್ಧವಾಗಿರುವಂಥ ಪಂಡಿತರಿಂದ ಯಂತ್ರ ಮಂತ್ರ ಮಾಡೋರಿಂದ ಎಷ್ಟು ಪ್ರಯತ್ನ ಮಾಡಿದರೂ ಸಹಿತ ಆಕೆಗೆ ಬಡದಿರುವಂಥ ಭೂತ ಹೋಗಲೇ ಇಲ್ಲ ಬಹಳ ಕಾಡತ್ತ ಕಾಡುತ್ತಿರುವ ಸಮಯದೊಳಗ ಐದಾರು ವರ್ಷದ ಬಾಲಕನಾಗಿರುವಂತ ಶರೀಫ ಎಲ್ಲ ತನ್ನ ಗೆಳೆಯರುಡೆಯ ಆಟ ಆಡುತ್ತ ಇರುವಾಗ ಹಜ್ಜುಮಯ್ಯಪ್ಪ ನೆತ್ತಿ ಮೇಲೆ ಸೂರ್ಯ ಬಂದಾನ ಹೊತ್ತಾಗ್ಯದ ಹಸಿಮಾಗಿಲ್ಲ ನಿನಗೆ ನಡಿ ಊಟ ಮಾಡು ಊಟ ಮಾಡಿ ಬಂದ ಆಡಕ್ಕಂತೆ ನಡಿಯಪ್ಪ ತಿಳ್ಕೊಂಡು ಆಡುತ್ತ ಇರಬಹುದಾಗಿರುವಂತ ತನ್ನ ಮಗನ ಕರ್ಕೊಂಡು ಬರ್ತಾಳ ಇಲ್ಲಿ ಭೂತ ಚೇಷ್ಟೆ ಬಹಳ ಆಗಿರ್ತದ ಆ ಸಮಯಕ್ಕ ಶರೀಫ ಹೇಳ್ತಾನ ಅಪ್ಪಾಜಿ ನಾನು ಇವತ್ತ ನಾನು ಔಷಧಿ ಕೊಡ್ತೀನಿ ಇವತ್ತು ನಾನು ಔಷಧಿ ಕೊಡ್ತೀನಿ ಅಂದಾಗ ಯಾರು ಹತ್ರ ಹೋದ್ರೂ ಹೋಗದಿರುವಂಥ ಭೂತ ಅವಳಲ್ಲಿ ಮನೆ ಮಾಡಿತ್ತಲ್ಲ ಯಪ್ಪ ಈ ಭೂತನ ಪ್ರೇತನ ನೋಡಿದ್ರೆ ಮನೆಗೆಲ್ಲರೂ ಅಂಜಿ ಓಡಿ ಹೋಗ್ತಾರ ಆರು ವರ್ಷದ ಮಗುವಾಗಿರುವಂತೆ ನೀನೇನು ಹೇಳ್ತೀಯಪ್ಪ ಯಾವ್ದಾವುದ ಏನು ಔಷಧಿ ಕೊಡಬೇಕನ್ನೋದು ನನಗೂ ಖೂನಾದ ಅಲ್ಲಾನು ಹೇಳ್ಯಾನ ನನ್ನ ಗುರು ಖಾದರ್ಲಿಂಗನು ಹೇಳ್ಯಾನ ಕಳಿಸದ ಗೋವಿಂದ ಭಟ್ಟನು ಆಶೀರ್ವಾದ ಮಾಡ್ಯಾನ ಯಾವ ರೋಗಕ್ಕೆ ಏನು ಔಷಧಿ ಕೊಡಬೇಕನ್ನೋದು ನನಗೂ ಖೂನ ಆದ ಅಂತ ತಿಳ್ಕೊಂಡು ಕೆಲ ಕೆಲವರಿಗೆ ಕೆಲವೊಂದು ಔಷಧಿಯನ್ನು ಕೊಟ್ಟ ಭೂತ ವಿಡಿದ ಹೆಣ್ಣು ಮಗಳ ಮುಂದೆ ಶರೀಪ ಅಲ್ಲಿ ಕುಂಡಲದೊಳಗಿರತಕ್ಕಂಥ ಬೂದಿಯನ್ನು ತಗೊಂಡು ಬರ್ತಾನೆ ಬೂದಿಯನ್ನು ತಗೊಂಡು ಮುಂದ ರಪ್ಪ ಅಂತ ಅವಳ ಹಣೆಗೆ ಪಟ್ಟಂತ ಹೊಡೆದ ಯಾರು ಹೇಳು ನೀನು ಹೋದ ಜನದೊಳಗೆ ಮಾಡಿದ ಪಾಪ ಕರ್ಮಕ್ಕ ಮತ್ತೆ ಭೂತವಾಗಿ ಹುಟ್ಟಿ ಬಂದಿದಿ ಮತ್ತು ಈ ಜನ್ಮದಾಗ ಪಿಶಾಚಿಯಾಗಿ ಅಂತರ್ ಪಿಶಾಚಿಯಾಗಿ ಮತ್ತು ಈ ಹೆಣಮಗಳ ಮೇಲೆ ಕಾಡಕ್ಕೆ ಬಂದಿಲ್ಲ ಯಾರು ನೀನು ಅಂದಾಗ ಭೂತ ಹಿಡಿದಿರ್ತಕ್ಕಂಥ ಹೆಣ್ಣು ಮಗಳು ಧ್ವನಿಯನ್ನು ವಿಕಾರ ಮಾಡಿ ಎಪ್ಪೋ ಎಂತೆಂಥವ್ರು ಬಂದರೂ ನಾವು ಹೋಗಿದ್ದಿಲ್ಲ ಶರೀಪಾನಿ ನೀ ಭಾಳ ದೊಡ್ಡವದಿದಿ ನಿನ್ನ ಪಾದ ಸಾಕ್ಷಿ ಮಾಡಿ ಹೇಳ್ತೀನಿ ನಾನು ಹೋಗ್ತೀನಿ ಹೋಗ್ತೀನಿ ನಾವು ಹೋಗ್ತೀನಿ ತಿಳ್ಕೊಂಡು ವಿಲ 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 ಒದ್ದಾಡ್ತದ ಅಲ್ಲೋ ಪಿಶಾಚಿಯಾದರೂ ನಿನ್ನ ಆತ್ಮಕ್ಕೆ ಶಾಂತಿ ಇಲ್ಲ ಮನುಷ್ಯನಾಗ ಹುಟ್ಟಿದಾಗ ಒಳ್ಳೆಯ ಕೆಲಸ ಮಾಡಲಿಲ್ಲ ಯಾಕ ಈ ಪಿಶಾಚಿಯಾಗಿ ಮತ್ತೆ ಯಾವ ಜನ್ಮದಲ್ಲಿ ಕ್ರಿಮಿಯಾಗಿ ಹುಟ್ಟುತ್ತಿದ್ದೆವು ನೀನು ಭೂತವಾಗಿ ಬಂದದ್ದು ಯಾಕ ಯಾಕ ನಿನ್ನ ಮನಸ್ಸಿಗೆ ತೃಪ್ತಿ ಇಲ್ಲವೇ ನಂದಾಗ ಇಲ್ಲ ಶರೀಪಾ ನಿನ್ನಂಥ ಗಟ್ಟುಳ್ಳ ಗುರು ನನಗೆ ಸಿಕ್ಕಿದ್ದಿಲ್ಲ ಆಯ್ತು ನಿನ್ನ ಪಾದ ಸಾಕ್ಷಿಯಾಗಿ ನಾನು ಬಿಟ್ಟು ಓಡ್ತೀನಿ ಓಡ್ತೀನಿ ಅಂತ ತಿಳ್ಕೊಂಡು ಚಿಟ್ಟೆನೆ ಚೀರಿ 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 ಯಾವಾಗ ಆಧಾರ ಹಣ್ಣಿಗೆ ರಪ್ ಅಂತ ಬಡದನು ವಿಲ ವಿಲ ಒದ್ದಾಡಿ ಒದ್ದಾಡಿ ಮಂದಿಯೊಳಗೆ ಧಾವಿಸಿ ಆರ ಕಣ್ಣಿಗೆ ಗೋಚರವಾಗದಂತೆ ಭೂತ ಓಡ್ತದ ಭೂತ ಹೋದ ಬಳಿಕ ಮಗಳು ಆರಾಮವಾಗ್ತದ ಶರೀಫ ಶಿವಯೋಗಿಯನ್ನು ಕಂಡು ಪಾದಕ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳೆ ಏನು ಶಕ್ತಿ ಗುರುವಿನೆಂದು ಮಹಾತ್ಮರ ಲೀಲೆಗಳೇ ಹಂಗಿರ್ತವ ಈ ಲೋಕದೊಳಗ ಮಹಾತ್ಮರಿ ಲೀಲೆಗಳ ಹಂಗಿರ್ತವ ಶರೀಪ ಭೂತ ಪ್ರೀತ ಪಿಶಾಚಿನ ಓಡಿಸಿದ ಮಾಡುವ ಲೀಲೆಗಳು ಒಂದೇ ಎರಡೇ ಆ ಮಹಾತ್ಮರು ಹುಟ್ಟಿದೆ ಸಮಾಜದಲ್ಲಿ ಬಿದ್ದಿರುವವರನ್ನು ಎತ್ತಿ ಹಿಡಿಯಲು ಗೋಸ್ಕರವಾಗಿ ಮಹಿಮಾ ಪುರುಷರು ಈ ಲೋಕದೊಳಗ ಹಸಿದವರ ಒಡಲಿಗೆ ಅನ್ನದಾನ ಮಾಡುವಂಥ ಪುಣ್ಯ ಪುರುಷರು ಯಾದಗಿರಿ ಸಮೀಪದೊಳಗೆ ಅಭ್ಯ ತುಮಕೂರು ಅಂತ ವಿಶ್ವರಾಧ್ಯರಂತ ವಿಶ್ವರಾಧ್ಯಕೊಂಡು ದೊಡ್ಡ ಪವಾಡ ಪುರುಷರಾಗಿ ಹೋದ್ರ ತಾಯಿ ವಿಶ್ವಜ್ಯೋತಿ ವಿಶ್ವರಾಧ್ಯ ಯುಗಾದಿ ಹಬ್ಬ ವಿಶ್ವರಾಧ್ಯರ ತಾಯಿ ಎಂಟು ವರ್ಷದ ಮಗ ಇವತ್ತು ಯುಗಾದಿ ಹಬ್ಬ ಅದ ಅದಕ್ಕೆ ನನ್ನ ಮಗ ಬಾಯಪ್ಪ ಅಂತ ತಿಳ್ಕೊಂಡು ತಾಯಿ ಮಗುವನ್ನು ಕರೆದು ಸ್ನಾನವನ್ನು ಮಾಡಿಸಿ ಹೊಸ ಬಟ್ಟೆಯನ್ನು ತೊಡಿಸಿ ಮನೆಯಲ್ಲಿ ಮಾಡಿರಬಹುದಾಗಿರುವಂಥ ಅಡುಗೆಯನ್ನ ಕೊಟ್ಟು ಮನೆಯ ಗುರುವಾಗಿರುವಂತ ಬನ್ನಿ ಬಸವನಿಗೆ ಹೋಗಿ ಎಡಿಯನ್ನು ಕೊಟ್ಟ ಬಾಯಪ್ಪ ದೇವರಿಗೆ ನೈವೇದ್ಯವನ್ನು ಮಾಡಿ ಬಾ ಅಂತ ತಿಳ್ಕೊಂಡು ಅಬ್ಬೆ ತುಮಕೂರಿನ ವಿಶ್ವರಾಧ್ಯರ ತಾಯಿ ಎಂಟು ವರ್ಷದ ಮಗನಿಗೆ ಪ್ರಸಾದವನ್ನು ಎಡೆಯನ್ನು ಕೊಟ್ಟು ಕಳಿಸ್ತಾಳೆ ಆ ಎಡೆ ತಗೊಂಡು ಬರುವ ಸಂದರ್ಭದೊಳಗ ದಾರಿಯೊಳಗ ಊಗಾರ ಸಮಾಜದ ಕಲ್ಯಾಣಿ ಅಂತ ಅಬ್ಬೆ ತುಮಕೂರು ವಿಶ್ವರಾಧ್ಯನ ಬಾಲ್ಯದ ಗೆಳೆಯ ಆ ಹುಡುಗ ಊಗಾರ ಬಸ್ಸಮ್ಮನ ಮಗ ಕಲ್ಯಾಣಿ ಅವ ನೋಡಿದ ಊರು ತುಂಬಾ ಎಲ್ಲರೂ ಹೊಸ ಬಟ್ಟೆ ತೊಟ್ಟಾರ ಹೊಸ ಅಂಗಿ ಉಟ್ಟಾರ ಹೊಸ ಚೊಣ್ಣ ಉಟ್ಟಾರ ನನಗೆ ಹಾಕಿಲ್ಲ ಬರೀ ಹರ್ಕ ಉಟ್ಕೊಂಡು ಅಡ್ಡಾಡ್ಲೇನು ಯೌವಾ ನನಗೆ ಹೊಸ ಬಟ್ಟೆ ಬೇಕು ಹೊಸ ಬಟ್ಟೆ ಬೇಕು ಅಂತ ತಿಳ್ಕೊಂಡು ಎರಡೂ ಕೈಲ ಲಬ್ಬ ಲಬ್ಬ ಬಾಯಿ ಬಡ್ಕೊಂಡು ಅಂಗ್ಲದಾಗ ಉರುಳಾಡಿ ಅಳುತ್ತದ ಮಗ ಆ ಹೆಣ್ಮಗಳು ಅಂತಾಳ ಎಪ್ಪ ನಮಗ ದಟ್ಟ ದರಿದ್ರವಾದ ಬಡತನ ಬೆನ್ನು ಹತ್ಯದ ನಾವೆಲ್ಲಿಂದ ತರಮ್ಮ ಮುಂಜಾನೆ ಉಂಡ್ರ ರಾತ್ರಿ ಇಲ್ಲ ಹೊಟ್ಟಿಗೆ ರಾತ್ರಿ ಊಟ ಮಾಡಿದ್ರೆ ಮುಂಜಾನೆ ಇಲ್ಲ ಅಂತ ದಟ್ಟ ದರಿದ್ರವಾದ ಬಡತನದಲ್ಲಿ ಕಾಲ ಕ್ರಿಯಕತ್ತೀವಿ ಎಪ್ಪಾ ನಾ ಎಲ್ಲಿಂದ ತರ್ಲಿ ಆಯ್ತು ಮುಂದಿನ ವರ್ಷ ನಾ ಹಂಗಾರ ಮಾಡಿ ಹೊಸ ಬಟ್ಟೆ ಉಳಿಸ್ತೀನಿ ಈಗಿಲ್ಲ ಎಪ್ಪಾ ಅಂತ ತಿಳ್ಕೊಂಡು ತಾಯಿ ಈ ಮಗನಿಗೆ ಎಷ್ಟೇ ಸಮಾಧಾನ ಮಾಡಿದ್ರು ಮಗ ಸಮಾಧಾನವಾಗಲಿಲ್ಲ ಇಲ್ಲ ನನಗೆ ಹೊಸ ಬಟ್ಟೆ ಬೇಕು ಹೊಸ ಬಟ್ಟೆ ಬೇಕಂತ ಹಠ ಮಾಡಿ ಮಣ್ಣಾಗ ಬಿದ್ದು ಉರುಳಾಡಕ ಅದೇ ಸಮಯಕ್ಕೆ ಎಂಟು ವರ್ಷದ ಬಾಲಕನಾಗಿರುವಂತಹ ಅಭ್ಯ ತುಮಕರು ವಿಶ್ವರಾಧ್ಯ ಬಂದ ಯವಾ ಬಸಮಾಯಿ ಕಳಕತೆ ನನ್ನ ದೋಸ್ತ ನನ್ನ ಗೆಳೆಯ ಕಲ್ಯಾಣಿ ಎಂದಾಗ ಮುತ್ಯ ಏನ್ ಎಳ್ಳ್ಯಪ್ಪ ನೀನು ಹೊಸ ಬಟ್ಟೆ ಹುಟ್ಟದನ್ನು ನೋಡಿ ನನಗೂ ಹೊಸ ಅಂಗಿ ಬೇಕು ಹೊಸ ಚೊಣ್ಣ ಬೇಕಂತ ಎಲ್ಲಿಂದ ತಲಿಯಪ್ಪ ನಾವು ಬಡವರು ಯಪ್ಪ ಮುಂಜಾನೆ ನುಂಡ್ರ ಸಂಜಿಕ್ಕಿಲ್ಲ ಸಂಜೆ ನುಂಡ್ರ ಮುಂಜಿಕ್ ಮುಂಜಾನಿಲ್ಲ ಎರಡು ದಿವಸ ಇದ್ದು ಹೊಟ್ಟಿಗೆ ತಣ್ಣೀರು ಬಟ್ಟೆ ಕಟ್ಟಿಕೊಂಡು ಮಗನು ನೀ ಹೊಸ ಬಟ್ಟೆಯಲ್ಲಿ ಯಪ್ಪಾ ತಿಳ್ಕೊಂಡು ಹಣಿ ಹಣಿ ಬಡ್ಕೊಂಡು ಅಳುತ್ತಿರುವಾಗ ವಿಶ್ವ ಜ್ಯೋತಿ ವಿಶ್ವರಾತ್ಮನ ಮನಸ್ಸು ಮಮ್ಮಲವಾಗಿ ಮರಗಿತ್ತು ಯವ್ವಾ ಊಟ ಮಾಡಿಲ್ಲೇನು ಇಲ್ಲ ಮುತ್ಯ ನಮಗೆ ಯಾರದಾರ ಎಪ್ಪ ನನ್ನ ಗಂಡ ಮಲರೋಗ ಬಂದು ನಾ ಅವನಿಗೆ ದುಡಿಯಲು ಶಕ್ತಿ ಇಲ್ಲ ನಾನು ಐದಾರು ಮನೆ ಗೌಡ್ರ ಮನೆಗೆ ಮುಸರಿ ತೊಳೆದು ಎಂಜಲ ಮುಂಜಲ ತಿಂದು ನಾನು ಬರಬೇಕು ಆದ ಒಂದು ತುತ್ತುವನ್ನು ಅವನಿಗೆ ತಂದೀನಿ ಎಪ್ಪ ನಮಗೆ ಯಾರದ ಮುತ್ಯ ಯಾರದರ ಮುತ್ಯ ಅಂತಕೊಂಡು ಕಣ್ಣೀರು ಹಾಕಿ ಅಳುತ್ತಿರುವಾಗ ಕೆಳಗೆ ಬಿತ್ತಿರಬಹುದಾಗಿರುವಂಥ ಕಲ್ಯಾಣಿಯನ್ನ ಬಲಗೈಯ್ಯ ರಟ್ಟೆ ಹಿಡಿದು ಎದ್ದು ನಿಲ್ಲಿಸದ ಎದ್ದಳಲೇ ಕಲ್ಯಾಣಿ ಏಳು ಒಂದ ಏಳು ಒಂದು ತಾನು ಬನ್ನಿ ಬಸವೇಶ್ವರ ದೇವರಿಗೆ ಒಯ್ಯತಕ್ಕಂತ ಎಡಿಯನ್ನ ಆ ಬಸ್ಸಮ್ಮ ಕೊಡ್ತಾನೆ ಯವ್ವ ನೀವು ಊಟ ಮಾಡಿ ಅಂತ ಊಟ ಮಾಡಿಲ್ಲ ಅಂತ ಹೇಳ್ತೀಯಲ್ಲ ಬಿಸಿ ಬಿಸಿ ಹೋಳಿಗೆ ಕರದ ಸಂಡಿಗಿ ಅನ್ನ ಪ್ರಸಾದ ಐತೆ ಊಟ ಮಾಡು ಎಪ್ಪ ಬ್ಯಾಡ ಮುತ್ತ ನೀವು ಮುತ್ತೆವರು ಹೋಗಿ ದೇವರಿಗೆ ಎಡಿ ಮಾಡಿ ಎಲ್ಲಿ ನೋವ್ವ ದೇವರು ನಿನ್ನಂತ ಒಬ್ಬ ತಾಯಿ ಹಸುವಣೆ ನಿಂತಿ ಅಂದ ಮೇಲೆ ನಿನಗಿಂತ ದೇವರು ದೊಡ್ಡವಲ್ಲ ನಿನಗಿಂತ ದೇವರು ಮುಖ್ಯವಲ್ಲ ಯಾರು ಹಸದಿರ್ತಾರೋ ಅವ್ರಿಗೆ ಅನ್ನ ಹಾಕಿದ್ರೆ ದೇವರು ಅಲ್ಲದನ ಬೇ ತೊಗಯಿ ಎಡಿ ತಿಳ್ಕೊಂಡು ಹಸಿದ ಆ ತಾಯಿಗೆ ಪ್ರಸಾದವನ್ನು ಕೊಟ್ಟ ಲೇ ಕಲ್ಯಾಣಿ ಹೊಸ ಬಟ್ಟೆ ಬೇಕಾ ಮಗನ ಹೊಸ ಬಟ್ಟೆ ಆಯ್ತು ನಾನು ಕೊಡ್ತೀನಿ ಅಂತೇಳಿ ತಾನು ಉಟ್ಟುಕೊಂಡಿರುವಂತ ಹೊಸ ಅಂಗಿ ಹೊಸ ಚಡ್ಡಿಯನ್ನು ಬಿಚ್ಚಿ ಅವನು ಗುಡಿಸಿದ ತಾನು ಬೆತ್ತಲೆಯಾಗಿ ನಿಂತ ಕಲ್ಯಾಣಿ ತಾಯಿ ಕೆಡ್ತಾಳೆ ಯಪ್ಪಾ ಮುತ್ಯ ನೀನು ಅವನಿಗೆ ಹೊಸ ಬಟ್ಟೆ ಕೊಟ್ಟು ನೀನು ಹಿಂಗ ನಿಂತಿಯಲ್ಲ ಎಪ್ಪ ಅಂದರೆ ಯವ್ವ ಅವ ಹಂಗ ಇದ್ರ ಚಂದ ಇವ ಹಿಂಗ ಇದ್ರ ಚಂದವೇ ನಾನು ಹಿಂಗ ಇರಬೇಕೆಂದು ಎಂಟು ವರ್ಷದೊಳಗೆ ವೈರಾಗ್ಯದ ಚಕ್ರವರ್ತಿಯಾದ ಅಭೇತುಮುಕುನ ವಿಶ್ವ ಜ್ಯೋತಿ ವಿಶ್ವ ರಾಜ್ಯರಾಗಿ ಉಂಟಾರೆ ಲೋಕದೊಳಗ ಅವರ ಶಿಷ್ಯರೇ ಶಿಂದ ಸಮೀಪದ ಬೂರ್ಗಿ ಭೀಮಾಶಂಕರ ಮಹಾರಾಜರು ನಾನಾ ಜನ್ಮ ಕಳೆದು ಮಾನವ ಜನ್ಮಕ್ಕೆ ಬಂದು ಏನೂ ಅರಿಯಲಿಲ್ಲ ಮಾನವಂತ ಸಾವಿರಾರು ತತ್ವ ಪದಗಳನ್ನು ಬರೆದರು ಭೀಮಾಶಂಕರ ಮಹಾರಾಜರು ಆಮೇಲೆ ಬೊಮ್ಮನಹಳ್ಳಿಯೊಳಗನ ಭೀಮಾಶಂಕರ ಮಹಾರಾಜರಂತ ಅವರು ಒಬ್ಬ ಅವಧೂತೃ ಪುರುಷರು ಎಂತೆಂತರು ಈ ಜಗತ್ತಿನಾಗ ಎಂತೆಂಥ ಮಹಿಮಾ ಪುರುಷರು ಅದಕ್ಕೆ ಯೋಗಿಗಳು ಶರಣರು ಸತ್ಪುರುಷರು ನಮಗೇನು ಕೊಟ್ಟಾರ ಹಸಿದವರ ಒಡಲಿಗೆ ಅನ್ನ ಕೊಟ್ಟವ ದೇವರು ಆಗ್ತಾನ ಇಲ್ಲವಾದರೆ ಇಲ್ಲ